ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಬಸವಣ್ಣವರು ತಮ್ಮ ವಚನದಲ್ಲಿ ರೈತ ಆತ್ಮಹತ್ಯೆ ವಿರೋಧಿಸುವ ಮೂಲಕ ಆತ್ಮಸ್ಥೈರ್ಯದ ಉಲ್ಲೇಖ ಹಾಗೂ ವಿಶ್ಲೇಷಣೆಯನ್ನು ಈ ಒಂದು ವಚನದಲ್ಲಿ ಕಾಣಬಹುದು. ಸಮಗ್ರ ವಚನ ಸಂಪುಟ 1 ವಚನ ಸಂಖ್ಯೆ 1227ರಲ್ಲಿ ವಚನ ಈ ರೀತಿಯಾಗಿದೆ. ದನ ಹೋಯಿತೆಂದೆಡೆ ಮನಸ್ಸು ಬೆದರಿದಡೆ, ಚಿತ್ತ ಹೆದರಿದಡೆ ತನು ತೆರಳಿದಡೆ, ಭಾವ ಒಸರಿಸಿದಡೆ ಆನೆ ನಿಮ್ಮಾನೆ ನಿಮ್ಮ ಪ್ರಮಥರಾನೆ, ತನು ಮನ ಧನವನ್ನಲ್ಲಾಡಿಸಿ ನೋಡುವ ಒಡೆಯನು ನೀನೆ, ಹರಣದ ಮೇಲೆತ್ತಡೆ ಕಳವಳವೇ ಕೂಡಲ ಸಂಗಮ ದೇವ. ಬಸವಣ್ಣವರು ನಮ್ಮೊಳಗೆ ಕಷ್ಟಗಳನ್ನು ಆಹ್ವಾನಿಸುವ ಮತ್ತು ಎದುರಿಸುವ ಧೈರ್ಯವನ್ನು ಮತ್ತು ಹೋರಾಡುವ ಛಲವನ್ನು ಉತ್ತೇಜಿಸುವ ಮತ್ತು ಭರವಸೆಯನ್ನು ತುಂಬುವ ಪ್ರಯತ್ನವನ್ನು ಈ ಒಂದು ವಚನದಲ್ಲಿ ಮಾಡಿದ್ದಾರೆ. ಈ ವಿಶಾಲ ಜಗತ್ತಿನಲ್ಲಿ ಸಿಕ್ಕ ಅದ್ಭುತ ಅವಕಾಶವೇ ಈ ಜನ್ಮ. ಇದನ್ನು ಕಡೆಗಣಿಸಬೇಡಿ. ಬದುಕು ನಿಂತ ನೀರಲ್ಲ, ಅದರ ಪ್ರವಾಹದಲ್ಲಿ ಏರಿಳಿತಗಳು ಸಹಜ. ಗುರಿ ಸಾಧಿಸುವ ಹಾದಿಯಲ್ಲಿ ರೈತ ಬೆಳೆದ ಬೆಳೆಯ ಫಸಲು ಹಾನಿಯಾದ ಸಮಯದಲ್ಲಿ ಅಥವಾ ಹಾಳಾದ ಸಂದರ್ಭದಲ್ಲಿ ಎದೆಗುಂದದೆ ಇತರೆ ಸಮಸ್ಯೆಗಳಾದ ಹಣದ, ಆರೋಗ್ಯದ, ಚಿತ್ತ ಚಾಂಚಲತೆಯ, ವಿಫಲತೆಯ ಭಯ, ಸಾವಿನ ಭಯ ಇತ್ಯಾದಿ ಹಲವಾರು ಸಮಸ್ಯೆಗಳು ಬರಬಹುದು. ಶರಣರಾದವರು ಈ ಕಷ್ಟಗಳಿಗೆ ಹೆದರುವುದಿಲ್ಲ, ಬಗ್ಗುವುದಿಲ್ಲ, ದೇವರನ್ನು ಕೇಳುವುದಿಲ್ಲ. ಮರಣವೇ ಮಹಾನವಮಿ ಎಂದು ಬದುಕಿ ಬಂದುದನ್ನು ಧೈರ್ಯದಿಂದ ಛಲದಿಂದ ಎದುರಿಸಿ ಎಂದು ಪ್ರೋತ್ಸಾಹಿಸುತ್ತಾರೆ. ಬಸವಣ್ಣವರ ದಿಟ್ಟತನ ನಮಗೆ ಸ್ಫೂರ್ತಿಯ ಬೆಳಕು. ಬದುಕು ಎನ್ನುವ ರಣರಂಗದಲ್ಲಿ ತನು ಮನ ಧನದ ವಂಚನೆ ಇಲ್ಲದೆ ಗೆಲ್ಲುವ ಛಲದೊಂದಿಗೆ ಹೋರಾಡಿ ತಾವು ಅದರಂತೆ ಬದುಕಿ ನಮಗೆ ಮಾರ್ಗದರ್ಶನವನ್ನು ಶ್ರೀ ಗುರು ಬಸವಣ್ಣವರು ನೀಡಿದ್ದಾರೆ ಎಂಬುದು ಈ ವಚನದ ಸಾರಾಂಶ ಎಂದೆನಿಸುತ್ತದೆ. ಇಂದು ರೈತರ ಆತ್ಮಹತ್ಯೆಗೆ ಹಣಕಾಸಿನ ಮುಗ್ಗಟ್ಟು ಒಂದೇ ಕಾರಣ ಆಗಿರುವುದಿಲ್ಲ. ನಾನಾ ಕಾರಣಗಳು ಅವರನ್ನು ಆತ್ಮಹತ್ಯೆಗೆ ಪ್ರೇರೇಪಿಸುತ್ತವೆ ಎಂದು ಮನಃಶಾಸ್ತ್ರಜ್ಞರಾದ ಡಾಕ್ಟರ್ CR Chandrashekhar ದಾಖಲಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಮನೋವಿಜ್ಞಾನ ವಿಭಾಗದಲ್ಲಿ ಆತ್ಮ ತಡೆಗಟ್ಟುವ ಬಗ್ಗೆ ಏರ್ಪಡಿಸಿದ್ದ ಉಪನ್ಯಾಸದಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಗೃಹಿಣಿಯರು, ದಿನಗೂಲಿಗಳು, ವಿದ್ಯಾರ್ಥಿಗಳು ಹಾಗೂ 2% ರೈತರು ಇದರಲ್ಲಿ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಕಂಡುಕೊಳ್ಳಲಾಗಿದೆ. ಕೌಟುಂಬಿಕ ಕಾರಣಕ್ಕೆ ಆರೋಗ್ಯ ಸಮಸ್ಯೆ, ಜೀವನದ ಸೋಲು, ಆರ್ಥಿಕ ಸಮಸ್ಯೆ, ವರದಕ್ಷಿಣೆ, ಕುಟುಂಬದ ಮಾನಸಿಕ ಒತ್ತಡ, ಆರೋಗ್ಯ, ಹೀಗೆ ಹಲವಾರು ಸಮಸ್ಯೆಗಳಿವೆ. ಒಟ್ಟಾರೆಯಾಗಿ ಶರಣರಾದವರು ಈ ಕಷ್ಟಗಳಿಗೆ ಹೆದರುವುದಿಲ್ಲ, ಬಗ್ಗುವುದಿಲ್ಲ, ದೇವರನ್ನು ಕೇಳುವುದಿಲ್ಲ. ಮರಣವೇ ಮಹಾನಮಿ ಎಂದು ಬದುಕಿ ಬಂದದ್ದನ್ನು ಧೈರ್ಯದಿಂದ ಛಲದಿಂದ ಎದುರಿಸಿ ಎಂದು ಪ್ರೋತ್ಸಾಹಿಸುತ್ತಾರೆ ಬಸವಣ್ಣವರು. ಬೇಸಾಯ ಈ ದೇಶದ ಬಹುಜನರ ಪ್ರಧಾನ ಕಸುಬು. ಈ ನಿಟ್ಟಿನಲ್ಲಿ ರೈತರು ಸಾಂಪ್ರದಾಯಿಕವಾಗಿ ಕೃಷಿ ಪದ್ಧತಿಯನ್ನು ಬಹಳ ವರ್ಷಗಳಿಂದ ಅನುಸರಿಸಿಕೊಂಡು ಬಂದಿದ್ದಾರೆ. ಇದೀಗ ಹೊಸ ಹೊಸ ತಳಿಗಳು, ಯಂತ್ರೋಪಕರಣಗಳ ಬಳಕೆ ಪ್ರಾರಂಭವಾದ ಮೇಲೆ ಕೃಷಿಯ ಒಟ್ಟಾರೆ ಚಿತ್ರಣವೇ ಬದಲಾಗಿದೆ. ಕಾಲಕಾಲಕ್ಕೆ ಆಗುತ್ತಿರುವ ಆವಿಷ್ಕಾರಗಳೊಂದಿಗೆ ಹೆಜ್ಜೆ ಹಾಕಿಕೊಂಡು ಬರುತ್ತಿರುವ ಕೃಷಿ ಕ್ಷೇತ್ರ 1960ರ ದಶಕದಲ್ಲಿ ಮಹತ್ವದ ಬದಲಾವಣೆಯನ್ನು ಕಂಡುಕೊಳ್ಳಲಾಗಿದೆ. ಹಸಿರು ಕ್ರಾಂತಿಯಿಂದ ದೇಶದ ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಲು ಸಾಧ್ಯ ಕಂಡುಕೊಳ್ಳಲಾಗಿದೆ. ಹೀಗೆ ದೇಶದಲ್ಲಿ ರಾಜಸ್ಥಾನದ ನಂತರ ಕರ್ನಾಟಕ ಹೆಚ್ಚು ಒಣ ಭೂಮಿ ಹೊಂದಿರುವ ರಾಜ್ಯ. 29%ರಷ್ಟು ಮಾತ್ರ ನೀರಾವರಿ ಸೌಲಭ್ಯ ಹೊಂದಿದೆ. ಒಣ ಭೂಮಿ ಗಮನದಲ್ಲಿಟ್ಟುಕೊಂಡು ಕೃಷಿ ವಿಶ್ವವಿದ್ಯಾಲಯಗಳು ಸಂಶೋಧನೆ ಕೈಗೊಳ್ಳಬೇಕು. ಬದಲಾದ ಹವಾಗುಣಕ್ಕೆ ತಕ್ಕಂತೆ ಬೆಳೆ ಬೆಳೆಯುವ ತಂತ್ರಜ್ಞಾನಗಳನ್ನು ಶೋಧಿಸಬೇಕಾಗಿದೆ. ಕೃಷಿ ವಿಶ್ವವಿದ್ಯಾಲಯಗಳು, ಕೃಷಿಗೆ ಸಂಬಂಧಿಸಿದ ಇಲಾಖೆಗಳು ಪ್ರಯೋಗಾಲಯದಲ್ಲಿ ಕುಳಿತುಕೊಳ್ಳದೆ ರೈತರ ಹೊಲದಲ್ಲಿ ಪ್ರಯೋಗ ನಡೆಸಿ ಅದರ ಪ್ರಯೋಜನ ಕೃಷಿಕರಿಗೆ ಮತ್ತು ರೈತರಿಗೆ ತಲುಪಿಸಬೇಕಾಗಿದೆ. ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.